ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತೀತನಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನ, 5ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಇದಲ್ಲದೆ ಅವರು ಪ್ರಾಯದ ಸ್ತ್ರೀಯರಿಗೆ, ನಿಮ್ಮ ಮೂಲಕ ದೇವರ ವಾಕ್ಯಕ್ಕೆ ದೂಷಣೆಯಾಗದಂತೆ ನೀವು ಗಂಡಂದಿರನ್ನು ಮಕ್ಕಳನ್ನು ಪ್ರೀತಿಸುವವರು, ದಮೆಯುಳ್ಳವರು, ಪತಿವ್ರತೆಯರು, ಮನೆಯಲ್ಲೇ ಕೆಲಸ ಮಾಡುವವರು, ಸುಶೀಲೆಯರು, ನಿಮ್ಮ ಗಂಡಂದಿರಿಗೆ ಅಧೀನರು ಆಗಿರಬೇಕೆಂದು ಬುದ್ಧಿ ಕಲಿಸುವ ಹಾಗೆ ಬೋಧಿಸು. ಈ ವಾಕ್ಯದಲ್ಲಿ ನೋಡುವಾಗ ಪೌಲನು ತೀತನಿಗೆ ಈ ರೀತಿಯಾಗಿ ಬರೀತಾ ಇದ್ದಾನೆ, ಪ್ರಾಯದ ಸ್ತ್ರೀಯರಿಗೆ ಈ ರೀತಿಯಾಗಿ ಬೋಧಿಸು ಎಂಬುದಾಗಿ. ಯಾವ ರೀತಿಯಾಗಿ ಬೋಧಿಸುತ್ತಾ ಇದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ, ಪ್ರಾಯಸ್ಥ ಸ್ತ್ರೀಯರು ತಮ್ಮ ಗಂಡಂದರಿಗೆ ಅಧೀನರಾಗಿರಬೇಕು, ತಮ್ಮ ಮಕ್ಕಳನ್ನು ಪ್ರೀತಿಸುವಂತವರಾಗಬೇಕು ಮತ್ತು ಈ ಲೋಕದಲ್ಲಿ ತಮ್ಮ ಕೆಲಸಗಳನ್ನು, ತಮ್ಮ ಜೀವಿತವನ್ನು ಕಾದು ಕಾಪಾಡಿಕೊಳ್ಳಬೇಕು ಎಂಬುದಾಗಿ ಬೋಧಿಸು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಬೋಧನೆ ಯಾವ ರೀತಿಯಾಗಿದೆ? ಯೌವನಸ್ಥ ಪ್ರಾಯದಲ್ಲಿರ್ತಕ್ಕಂಥ ಸ್ತ್ರೀಯರು ತಮ್ಮ ಜೀವಿತವನ್ನು, ತಮ್ಮ ಕುಟುಂಬವನ್ನು, ತಮ್ಮ ಮಕ್ಕಳನ್ನು, ತಮ್ಮ ಗಂಡಂದಿರನ್ನು ಪ್ರೀತಿಸುವಂತವರಾಗಬೇಕು. ಮೊದಲನೇದಾಗಿ ವಿಶೇಷವಾಗಿ ಯೌವನದ ಪ್ರಾಯಸ್ಥರು ದೇವರ ವಾಕ್ಯಕ್ಕೆ ಅವರು ಗೌರವಿಸುವಂತವರಾಗಬೇಕು. ಅವರ ಜೀವಿತದಿಂದ ದೇವರ ವಾಕ್ಯಕ್ಕೆ ದೂಷಣೆ ಆಗಬಾರದೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮತ್ತು ಎರಡನೇದಾಗಿ ತಮ್ಮ ಗಂಡಂದಿರಿಗೆ ಅಧೀನರಾಗಿರಬೇಕು. ಮೂರನೇದಾಗಿ ತಮ್ಮ ಮಕ್ಕಳನ್ನು ಪ್ರೀತಿಸುವಂತವರಾಗಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯಾವ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ? ನಮ್ಮ ಜೀವಿತದ ಮೂಲಕ ವಾಕ್ಯಕ್ಕೆ ದೂಷಣೆ ಆಗುತ್ತಾ ಇದೇನಾ? ಸತ್ಯವುಳ್ಳ ವಾಕ್ಯ, ಜೀವವುಳ್ಳ ವಾಕ್ಯ, ಯೇಸು ಕ್ರಿಸ್ತನ ವಾಕ್ಯಕ್ಕೆ ನಮ್ಮ ಜೀವಿತದಿಂದ ದೂಷಣೆ ಆಗುತ್ತಾ ಇದೇನಾ? ಮತ್ತು ನಮ್ಮ ಕುಟುಂಬದಲ್ಲಿ ಯೌವನಸ್ಥ ಪ್ರಾಯದ ಸ್ತ್ರೀಯರಿಂದ ಗಂಡಂದಿರಿಗೆ ಅಧೀನರಾಗಿರಬೇಕು, ಗಂಡಂದಿರನ್ನು ಪ್ರೀತಿಸುವಂತವರಾಗಬೇಕು ಮತ್ತು ಮಕ್ಕಳನ್ನು ಪ್ರೀತಿಸುವಂತವರಾಗಬೇಕು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ವಿಶೇಷವಾಗಿ ಯೌವನ ಪ್ರಾಯದಲ್ಲಿರ್ತಕ್ಕಂಥ ಸ್ತ್ರೀಯರೇ, ಯಾವ ರೀತಿಯಾಗಿ ನಿಮ್ಮ ಜೀವಿತ ಇದೆ? ಗಂಡನನ್ನು ಪ್ರೀತಿಸುತ್ತಾ ಇದ್ದೀರಾ? ಮಕ್ಕಳನ್ನು ಪ್ರೀತಿಸುತ್ತಾ ಇದ್ದೀರಾ? ಕುಟುಂಬವನ್ನು ಪ್ರೀತಿಸುತ್ತಾ ಇದ್ದೀರಾ?
ನಿಮ್ಮ ಕುಟುಂಬದ ಕೆಲಸವನ್ನು, ನಿಮ್ಮ ಜೀವಿತವನ್ನು ನೀವು ಕಾದು ಕಾಪಾಡಿಕೊಳ್ಳುವಂತವರಾಗಬೇಕು. ಯಾಕೆ ಎಂಬುದಾಗಿ ನೋಡುವಾಗ, ನಿಮ್ಮ ಜೀವಿತದಿಂದ ಒಂದು ಕುಟುಂಬ ಸುಂದರವಾಗಿ ನಿರ್ಮಾಣವಾಗುವಂತದಾಗಿದೆ. ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಸಂತೋಷ, ದಯೆ, ಉಪಕಾರ, ಕರುಣೆ, ಈ ಎಲ್ಲವೂ ಯೇಸು ಕ್ರಿಸ್ತನ ಮುಖಾಂತರ ದೊರೆಯುವಂತದಾಗಿದೆ. ಹಾಗಾದರೆ ಈ ಒಂದು ದಿನದಲ್ಲಿ ಯೌವನದ ಪ್ರಾಯದಲ್ಲಿರ್ತಕ್ಕಂಥ ಸ್ತ್ರೀಯರೇ, ನಿಮ್ಮ ಕುಟುಂಬದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೀರಿ? ದೇವರ ವಾಕ್ಯ ನಿಮ್ಮ ಮೂಲಕ ಪ್ರಕಾಶಗೊಳ್ಳುತ್ತಾ ಇದೆನಾ? ಕುಟುಂಬದಲ್ಲಿ ಗಂಡನು ನಿಮ್ಮ ನಿಮಿತ್ತ ಸಂತೋಷವಾಗಿದ್ದಾನ? ಮಕ್ಕಳು ಸಂತೋಷವಾಗಿದ್ದಾರಾ? ಕುಟುಂಬದವರೆಲ್ಲರೂ ಸಂತೋಷವಾಗಿದ್ದಾರಾ? ವಾಕ್ಯ ಈ ರೀತಿಯಾಗಿ ಯಾಕೆ ಬೋಧಿಸು ಎಂಬುದಾಗಿ ಹೇಳ್ತಾ ಇದೆ ಎಂಬುದಾಗಿ ನೋಡುವಾಗ, ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನೋಡುವಾಗ ಅನೇಕ ಜನರು ತಮ್ಮ ಗಂಡನನ್ನು ಪ್ರೀತಿಸುವುದಿಲ್ಲ, ಮಕ್ಕಳನ್ನು ಪ್ರೀತಿಸುವುದಿಲ್ಲ, ತಮ್ಮದೇ ಆದಂತ ಜೀವಿತ ಜೀವಿಸುತ್ತಾ ಕುಟುಂಬವನ್ನು ಮರೆತು ಹೋಗಿದ್ದಾರೆ. ಲೋಕದ ಜೀವಿತವನ್ನು ಜೀವಿಸುತ್ತಾ ಗಂಡನನ್ನು, ಮಕ್ಕಳನ್ನು, ಕುಟುಂಬವನ್ನು ಮರೆತವರಾಗಿ, ತಮ್ಮ ಜವಾಬ್ದಾರಿಯನ್ನು ಮರೆತವರಾಗಿ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದಾರೆ. ಆ ವಿಷಯವಾಗಿ ಯೌವನ ಪ್ರಾಯದಲ್ಲಿರ್ತಕ್ಕಂಥ ಸ್ತ್ರೀಯರಿಗೆ ಬೋಧಿಸು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಈ ಒಂದು ಸುಂದರ ಸಮಯವಾಗಿದೆ. ನಿಮ್ಮ ಗಂಡನನ್ನು ಪ್ರೀತಿಸುವಂತವರಾಗಿರಿ, ಕುಟುಂಬವನ್ನು ಪ್ರೀತಿಸುವಂತವರಾಗಿರಿ, ಮಕ್ಕಳನ್ನು ಪ್ರೀತಿಸುವಂತವರಾಗಿರಿ. ಕುಟುಂಬದ ಎಲ್ಲ ಕೆಲಸವನ್ನು, ಜವಾಬ್ದಾರಿಯನ್ನು ನೀವು ವಹಿಸಿಕೊಳ್ಳುವಂತವರಾಗಬೇಕು. ಈ ರೀತಿಯಾಗಿ ನೀವು ನಡೆದುಕೊಳ್ಳುವಾಗ ಕುಟುಂಬ ಯಾವಾಗಲೂ ಸಂತೋಷ ಇರುವಂತದಾಗಿದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಿಮ್ಮ ಕುಟುಂಬದ ಜೀವಿತ, ನಿಮ್ಮ ಗಂಡನ ಜೀವಿತ, ಮಕ್ಕಳ ಜೀವಿತ ನೀವು ತಿಳಿದವರಾಗಿದ್ದುಕೊಂಡು ಯಾವಾಗಲೂ ಸಂತೋಷ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆಯಿಂದ ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.